ಕನ್ನಡದ ಹೆಮ್ಮೆಯ ಸಿನಿಮಾ Kantara ಕನ್ನಡ ಚಿತ್ರರಂಗದ ಎಲ್ಲ ದಾಖಲೆಗಳನ್ನ ಮುರಿಯುವತ್ತ ಮುನ್ನುಗ್ತಾ ಇದೆ. ಕನ್ನಡದ ಇಲ್ಲಿಯವರೆಗಿನ ಅತಿ ದೊಡ್ಡ ಕಲೆಕ್ಷನ್ ಅಂದ್ರೆ ಅದು K G F chapter two. ಈಗ KGF ದಾಖಲೆಯನ್ನ, ಕಲೆಕ್ಷನ್ನ ದಾಖಲೆಯನ್ನ ಮೀರಿ ಅದೇ ನಿರ್ಮಾಣ ಏನು ಹೊಂಬಾಳೆ ಫಿಲ್ಮ್ಸ್ ತನ್ನದೇ ದಾಖಲೆಯನ್ನ ಮುರಿಯುವತ್ತ ಹೊರಟಿದ್ಯಾ? ಹಾಗಾದ್ರೆ ಇದರ ಏನೆಲ್ಲ ಅಂದಾಜಿದೆ ಅಂದ್ರೆ ಯಾವ ಯಾವ ದಾಖಲೆಗಳನ್ನ ಮುರಿಯುವತ್ತ ಹೊರಟಿದೆ? ಇದು ಬಾಹುಬಲಿ ದಾಖಲೆಯನ್ನು ಮುರಿಯುತ್ತಾ, ದಂಗಲ್ ದಾಖಲೆಯನ್ನ ಮುರಿಯುತ್ತಾ Kantara? ಯಾವ ಲೆವೆಲ್ಗೆ ಇದರ ಕಲೆಕ್ಷನ್ ಹೋಗಿ ನಿಲ್ಲಬಹುದು? ಇದರ ಬಗ್ಗೆ ಒಂದು ವಿಸ್ತಾರವಾದಂತ ಈ ಸಿನಿಮಾ ಇರುವಂತ ಈ ಕ್ರೇಜ್ ನೋಡ್ತಾ ಇದ್ರೆ ಯಾವ ಲೆವೆಲ್ಗೆ ಹೋಗಿ ನಿಲ್ಲುತ್ತೆ, ಕಾಂತಾರಕ್ಕಿರುವಂತ ತಾಕತ್ತೇನು? Kantara ಈಗ ದೇಶಾದ್ಯಂತ ಮೋಡಿ ಮಾಡ್ತಾ ಇದೆ, ಜಗತ್ತಿನಾದ್ಯಂತ ಇದನ್ನ ಜನ ನೋಡೋದಿಕ್ಕೆ ಕಾಯ್ತಾ ಇದ್ದಾರೆ. ಟಿಕೆಟ್ಗಾಗಿ ಬುಕಿಂಗ್ ಅಲ್ಲಿ ಸಿಕ್ಕಾಪಟ್ಟೆ ಫಾಸ್ಟೆಸ್ಟ್ ಫಿಲ್ಲಿಂಗ್ ಇದೆ. Kantara ಮಾಡ್ತಾ ಇರೋ ಮ್ಯಾಜಿಕ್ ಆಗಿದೆ. Rishabh Shetty ಇದರ ಹಿಂದಿರುವಂತ ಮೆಜಿಷಿಯನ್, ಅವ್ರು ಮಾಡಿರುವಂತ ಮ್ಯಾಜಿಕ್ ಹೊಸ ದಾಖಲೆಯನ್ನ ಬರೆಯುತ್ತಾ, ಅದು ಈಗಿನ ಕುತೂಹಲ. K G F rocking star Yash, Rocky Bhai, Bharat ಮಾತ್ರ ಅಲ್ಲ ಪಾಕಿಸ್ತಾನದ ಜನ ಕೂಡ ಹುಚ್ಚೆದ್ದು ನೋಡಿದ್ದಂತ ಸಿನಿಮಾ KGF ಸಾವಿರದ ಇನ್ನೂರ ಐವತ್ತು ಕೋಟಿ ಕಲೆಕ್ಷನ್ ಅನ್ನ ಮಾಡಿದೆ. KGF ಸಾವಿರದ ಇನ್ನೂರ ಐವತ್ತು ಕೋಟಿ ಕಲೆಕ್ಷನ್ ಅನ್ನ Kantara ಒಂದೆರಡು ವಾರಗಳಲ್ಲಿ ಮುರಿಯುತ್ತೆ ಅಂತ ಈಗ ಅಂದಾಜು ಮಾಡ್ತಾ ಇದ್ದಾರೆ. ಯಾಕೆ K G F chapter two ಯಾವ ಮಟ್ಟಿಗಿನ ಹೈಪ್ ಅನ್ನ ಕ್ರಿಯೇಟ್ ಮಾಡಿತ್ತು, ಅದರ ಆ ಟ್ರೇಲರ್ ಟೀಸರ್ ಪಡ್ಕೊಂಡಂತ ವ್ಯೂಸ್ ಇದೆಯಲ್ಲ, ಅದಕ್ಕೆ ಮಾಡಿದಂತ ಸ್ಟ್ರಾಟಜಿ ಇತ್ತಲ್ಲ, ಹೊಂಬಾಳೆ ಫಿಲ್ಮ್ಸ್ ಅವರೇ ಮಾಡಿದ್ದು, ಸಖತ್ತಾಗಿ ಸ್ಟ್ರಾಟಜಿ ಮಾಡಿದ್ರು. ಅದು ಯಾವ ವಿಡಿಯೋ ಓಪನ್ ಮಾಡಿದ್ರು ಕೂಡ ಫಸ್ಟ್ ಪ್ಲೇ ಆಗ್ತಿದ್ದಿದ್ದು KGF trailer. ಹಾಗಾಗಿ ಹೈಯೆಸ್ಟ್ ವ್ಯೂಸ್ ಅನ್ನ ಪಡ್ಕೊಳ್ತು KGF trailer. ಹಾಗೇನೆ ಟ್ರೇಲರ್ ನಲ್ಲಿ ಅದ್ಭುತವಾದಂತ violence, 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 I don't like it but violence likes me ಅಂತ rocky ಬಾಯ್ ಹೇಳಿದಂತ ಡೈಲಾಗ್ ಸಿಕ್ಕಾಪಟ್ಟೆ ವೈರಲ್ ಆಯ್ತು. ಸಂಜಯ್ ದತ್ ಅವರ ಆ ಹೊಸ ಲುಕ್, ರಗಡ್ ಲುಕ್, ಅದು ಹೊಸ ಅವತಾರ ಎಲ್ಲರನ್ನ ಸೂಜಿಗಲ್ನಂತ ಸೆಳೆದಿತ್ತು. ಆ KGF ಆ ಏನು ಹೊಸ ದಾಖಲೆಯನ್ನ ಕನ್ನಡ ಭಾರತ ಚಿತ್ರರಂಗಕ್ಕೆ ಕೂಡ ಬರೀತು. ಅಂದ್ರೆ ದಂಗಲ್ ಬಾಹುಬಲಿ ನಂತರದ ಕಲೆಕ್ಷನ್ಗೆ ಬಂದು KGF ನಿಂತ್ಕೊಳ್ತು ಸಾವಿರದ ಇನ್ನೂರ ಐವತ್ತು ಕೋಟಿ. ಆಮೇಲೆ ಬಂದಂತ ಜವಾನ್ ಇದೆಲ್ಲ ಕೂಡ ಮತ್ತಷ್ಟು ಹೊಸ ಹೊಸ ದಾಖಲೆಗಳನ್ನ ಸೃಷ್ಟಿ ಮಾಡ್ತು. ಆದ್ರೆ ಕನ್ನಡದ ಮಟ್ಟಿಗೆ ಹೇಳೋದಾದ್ರೆ K G F chapter one, chapter two ಯಾವ ದಾಖಲೆಯನ್ನ ಮಾಡಿದ್ಯೋ ಸಾವಿರದ ಇನ್ನೂರ ಐವತ್ತು ಕೋಟಿ, ಅದನ್ನ Kantara ಮುರಿಯುತ್ತೆ ಅಂತ ಸದ್ಯ ನಿರೀಕ್ಷೆ ಮಾಡ್ಲಾಗ್ತಾ ಇದೆ. ಬಹುತೇಕ ಅದನ್ನ ಒಂದ್ ಎರಡು ವಾರಗಳಲ್ಲಿ ಸಾವಿರ ಕೋಟಿ ಕಲೆಕ್ಷನ್ ಅನ್ನ ದಾಟಿ ಹೋಗುತ್ತೆ. ಬಹುತೇಕರು ಸೋಷಿಯಲ್ ಮೀಡಿಯಾದಲ್ಲಿ ತೌಸಂಡ್ ಕ್ರೋರ್ಸ್ ಲೋಡಿಂಗ್ ಅಂತಾನೆ ಕಮೆಂಟ್ ಹಾಕ್ತಾ ಇದ್ದಾರೆ Kantara ವನ್ನು ನೋಡಿ ಬಂದವರು. Kantara ದಲ್ಲಿರುವಂತಹ ಅಸಲಿ ಮ್ಯಾಜಿಕ್ ಏನು ಅಂತ ನೋಡೋದಾದ್ರೆ ಅಲ್ಲಿರುವಂತಹ ಸಸ್ಪೆನ್ಸು, ಥ್ರಿಲ್ಲು, ಟ್ವಿಸ್ಟು. ಈ Rishabh Shetty ಸಿನಿಮಾಗಳು ಅಂತಂದ್ರೇನೆ ಅಲ್ಲಿ ಕಥೆಗೆ ಹೆಚ್ಚಿನ, ಅದು ಸಸ್ಪೆನ್ಸು, ಥ್ರಿಲ್ ಇದಕ್ಕೆ ಹೆಚ್ಚಿನ ಮಹತ್ವ ಕೊಡ್ತಾರೆ. ಅಂದ್ರೆ ಕತೆ ಬೇರೆ ಅವರು ಬರ್ದಿದ್ರು ಕೂಡ Rishabh Shetty ಅದರ ನಿರ್ದೇಶನ ಮಾಡ್ತಾರೆ ಅಂದ್ರೆ, Rishabh Shetty ಅಲ್ಲಿ ಆಕ್ಟ್ ಮಾಡ್ತಾರೆ ಅಂದ್ರೆ ಕಥೆಯಲ್ಲಿ ಒಂದಷ್ಟು ಮಜಾ ಇರುತ್ತೆ ಅನ್ನೋದಂತೂ ಎಕ್ಸ್ಪೆಕ್ಟ್ ಮಾಡ್ಬೋದು. ಅದು ನೀವು ಹಿಂದೆ ನೋಡಿದ ಬೆಲ್ ಬಾಟಮ್ ಅಲ್ಲಿ ಆಗ್ಬೋದು, ಅದು ಕತೆ ಬೇರೆಯವರು ಬರ್ದಿದ್ರು. ಆದ್ರೆ Rishabh Shetty ಆಕ್ಟ್ ಮಾಡಿದ ಸಿನಿಮಾಗಳಲ್ಲಿ ಅವರೊಂದು ಮಜಾ ಕೊಡೋದಿಕ್ಕಂತೂ ಟ್ರೈ ಮಾಡ್ತಾರೆ. ಅದ್ರಲ್ಲೂ ಅವ್ರು ನಿರ್ದೇಶನ ಮಾಡಿದ್ರಂತೂ ಅದರಲ್ಲಿ ಪಕ್ಕಾ ಆ ಮ್ಯಾಜಿಕ್ ಇದ್ದೇ ಇರುತ್ತೆ ಅಂತ ಹೇಳ್ಬೋದು. ಒಂಥರ ಕನ್ನಡದ ಮಟ್ಟಿಗೆ ರಿಯಲ್ ಸ್ಟಾರ್ ಉಪೇಂದ್ರ ಅವರನ್ನ ಏನು ಆ ಸೂಪರ್ ಸ್ಟಾರ್, ಡೈರೆಕ್ಷನ್ ಕೂಡ ಸೂಪರ್ ಸ್ಟಾರ್ ಅಂತ ಇದ್ವೋ, ಕನ್ನಡಕ್ಕೆ ಮತ್ತೊಬ್ಬ ಸೂಪರ್ ಸ್ಟಾರ್ ಡೈರೆಕ್ಟರ್ ಅದೇ ಉಡುಪಿ, ಅದೇ ಕುಂದಾಪುರದಿಂದ, ಅದೇ ಮೂಲದಿಂದ ಬರ್ತಾ ಇದ್ದಾರಾ ಅಂತ ಅನ್ನಿಸ್ತಾ ಇದೆ. ಯಾಕಂದ್ರೆ ಕನ್ನಡದ ಮಣ್ಣಿನ ತಾಕತ್ತು, ಸತ್ವನೇ ಅಂತದ್ದು. Rishabh Shetty ಹೇಳಿದ್ರು more local is more global ಅಂತ. ನೀವೆಷ್ಟು ಲೋಕಲ್ಗೆ ಹೋಗ್ತಿರೋ, ಎಷ್ಟು ನೇಟಿವಿಟಿಗೆ ಹೋಗ್ತಿರೋ, ಎಷ್ಟು ನಿಮ್ಮ ಹಳ್ಳಿ, ಗ್ರಾಮ, ನಿಮ್ಮ ನೆಲ, ಮಣ್ಣಿಗೆ ಹೋಗ್ತಿರೋ ಅಷ್ಟು ನೀವು ಗ್ಲೋಬಲ್ ಲೆವೆಲ್ ಅಲ್ಲಿ ಜಗತ್ತಿನ ಮಟ್ಟಿಗೆ ಇಡೀ ಜಗತ್ತೇ ನಿಮ್ಮನ್ನು ನೋಡೋ ಹಾಗೆ ಮಾಡುತ್ತೆ. ಅಂದ್ರೆ ಜಗತ್ತು ಮೋರ್ ಟು ಎಕ್ಸ್ಪ್ಲೋರ್, ತುಂಬಾ ಜಗತ್ತು ಹೆಚ್ಚು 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 ಎಕ್ಸ್ಪ್ಲೋರ್ ಮಾಡೋದಿಕ್ಕೆ ಇಷ್ಟಪಡುತ್ತೆ. ಹಾಗಾಗಿ ಯಾವುದೋ ಒಂದು ಹಳ್ಳಿಯ, ಯಾವುದೋ ಒಂದು ಮೂಲೆಯ, ಯಾವುದೋ ಒಂದು ಸಂಸ್ಕೃತಿ, ಆಚರಣೆ, ಪರಂಪರೆಯನ್ನ ನೀವು ಜಗತ್ತಿಗೆ ತೋರಿಸಿದಾಗ ಅದನ್ನ ಅಚ್ಚರಿ ಕುತೂಹಲದಿಂದ ಜಗತ್ತು ನೋಡುತ್ತೆ ಅಂತ. ಅದನ್ನೇ Kantara, ಮೊದಲ Kantara ಬಂತಲ್ಲ, ಅಂದ್ರೆ ಸೀಕ್ವೆಲ್ ಪಾರ್ಟ್ ಟೂ, ಅದರ ಕೊನೆ ಇಪ್ಪತ್ತು ನಿಮಿಷದ ಮ್ಯಾಜಿಕ್ ಇದ್ದಿದ್ದು, ಆ ಒಂದು ಅಭಿನಯಕ್ಕೆನೆ ಇಡೀ ಬಾಲಿವುಡ್ ಬೆರಗಾಗಿ ನೋಡಿದ್ದು, ಅದೇ Rishabh Shetty ಅವರನ್ನ ಡಿವೈನ್ ಸ್ಟಾರ್ ಮಾಡಿದ್ದು. ಈಗ Rishabh Shetty ಡಿವೈನ್ ಸ್ಟಾರ್ ಆಗಿ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾ ಇದ್ದಾರೆ. ಯಾಕೆಂದ್ರೆ ಅವ್ರದ್ದೇ ನಿರ್ದೇಶನ, ಅವರದ್ದೇ ನಟನೆ. ಇಲ್ಲಿ Kantara ದ ಟ್ವಿಸ್ಟ್ಗಳಿದೆಯಲ್ಲ, ಇದು ನಿಮ್ಮನ್ನ ಕ್ಷಣ ಕ್ಷಣಕ್ಕೂ ರೋಮಾಂಚನಗೊಳಿಸ್ತಾ ಇರುತ್ತೆ. ಮುಂದೇನಾಗುತ್ತೆ, ಓ ಇದು ಹಿಂಗಾಯ್ತಾ, ಅದು ಹಂಗಾಯ್ತಾ, ಈ ಟ್ವಿಸ್ಟ್ಗಳು ನಿಮ್ಮನ್ನ ಒಂದೊಂದು ಕ್ಷಣಕ್ಕೂ ಕೂಡ ಮತ್ತಷ್ಟು ಏನು ಆ ಸಿನಿಮಾ ಬಗ್ಗೆ ವಾವ್ ಅನ್ಸೋ ಹಾಗೆ ಮಾಡುತ್ತೆ ಅಂತ ಕಥೆಯನ್ನ ಹೆಣೆದು ಟ್ವಿಸ್ಟ್ಗಳನ್ನ ಕೊಟ್ಟು ಟ್ವಿಸ್ಟ್ಗಳ ಮೇಲೆ ಟ್ವಿಸ್ಟ್ಗಳನ್ನ ತಂದು Rishabh Shetty ಸೆಕೆಂಡ್ ಹಾಫ್ ಅನ್ನಂತೂ ಮ್ಯಾಜಿಕಲ್ ಆಗಿ ಮಾಡಿ ಮುಗಿಸಿದ್ದಾರೆ. ಹಾಗಾಗಿ Kantara ದ ಕಲೆಕ್ಷನ್ ಈಗ ಮೊದಲಿಂದ ಹೇಳೋದಾದ್ರೆ ಬಿಫೋರ್ ರಿಲೀಸ್ ಇದು ಎಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಟಿಕೆಟ್ಗಳು ಮಾರಾಟ ಆಗಿ ಮೂರುವರೆ ಕೋಟಿಗಿಂತ ಹೆಚ್ಚು ಕಲೆಕ್ಷನ್ ಅನ್ನ ಬಿಫೋರ್ ರಿಲೀಸೇ ಮಾಡಿದೆ. ಇಪ್ಪತ್ತಾರರಿಂದ ಸಿನಿಮಾದ Kantara ದ ಪ್ರೀ ಬುಕಿಂಗ್ ಓಪನ್ ಆಗಿತ್ತು. ಅದು ಕಲೆಕ್ಷನ್ ಮಾಡಿದ್ದು ಎಪ್ಪತ್ತು ಸಾವಿರ ಟಿಕೆಟ್ಗಳಿಂದ ಮೂರುವರೆ ಕೋಟಿಗಿಂತ ಹೆಚ್ಚು ಅಂತ ಅಂದಾಜು ಮಾಡಬಹುದು. ಅದಾದ ಮೇಲೆ ಈಗ ಅದರ ಏನು ಮೊದಲ ದಿನದ ಕಲೆಕ್ಷನ್ ಒಂದು ನೂರು ಕೋಟಿಯನ್ನ ದಾಟುತ್ತೆ ಅಂತ ನಿರೀಕ್ಷೆ ಮಾಡಲಾಗ್ತಾ ಇದೆ. ನೂರು ಕೋಟಿಯನ್ನ ದಾಟುತ್ತೆ ಅಂತ. ಸಾಲ್ ಸಾಲು ರಜೆಗಳು, ಅಂದ್ರೆ ಈ ಅಕ್ಟೋಬರ್ ಎರಡಾದ್ಮೇಲೆ ರಜೆಗಳು ಬರ್ತಾ ಇರುವಂತದ್ದು, ಅಂದ್ರೆ ಶುಕ್ರವಾರ, ಶನಿವಾರ, ಭಾನುವಾರ, ಈ ನಾಲ್ಕು ದಿನ ಹೌಸ್ಫುಲ್ ಆದ್ರೆ ಹೆಚ್ಚು ಕಡಿಮೆ ಒಂದು ಐನೂರರಿಂದ ಏಳ್ನೂರ ಐವತ್ತು ಕೋಟಿ ಕಲೆಕ್ಷನ್ ಅಂತೂ ಖಂಡಿತ ಮಾಡುತ್ತೆ. ಯಾಕಂದ್ರೆ ಈಗಿರುವಂತ ಬುಕಿಂಗ್ ನೋಡ್ತಾ ಇದ್ರೆ ಮುಂದಿನ ಮೂರು ದಿನಕ್ಕೆ, ಬುಕ್ ಮೈ ಶೋ ಹೇಳ್ತಾ ಇರುವಂತದ್ದು ಮುಂದಿನ ಮೂರು ದಿನಕ್ಕೆ ಮುಕ್ಕಾಲು ಭಾಗ ಬುಕಿಂಗ್ ಆಗ್ತಾ ಇದೆ. ಅಂದ್ರೆ ಟಿಕೆಟ್ಗಳ ಲೆಕ್ಕದಲ್ಲಿ ಟಿಕೆಟ್ಗಳ ಮಾರಾಟ ಇದೆಯಲ್ಲ, ಇದು ಕೋಟಿಗಳ ಲೆಕ್ಕದಲ್ಲಿ ಹೋಗ್ತಾ ಇದೆ ಅಂತ. ಕೋಟಿಗಳ ಲೆಕ್ಕದಲ್ಲಿ ಟಿಕೆಟ್ ಮಾರಾಟ ಆಗ್ತಾ ಇದೆ ಅಂದ್ರೆ ನೀವು ಅಂದಾಜು ಮಾಡ್ಕೊಳ್ಳಿ. ಅಂದ್ರೆ ಈ ಒಂದು ಕೋಟಿ ಟಿಕೆಟ್ ಮಾರಾಟ ಆಯ್ತು ಅಂದ್ರೆ ಅದರಿಂದ ಅದಕ್ಕೆ ಒಂದು ಇನ್ನೂರು ರೂಪಾಯಿ ಇದ್ರೆ ಇನ್ನೂರು ಕೋಟಿ ಬಂತು. ಅದೇ ಎರಡು ಕೋಟಿ ಟಿಕೆಟ್ ಮಾರಾಟ ಆದ್ರೆ ಅದು ನಾನೂರು ಕೋಟಿ ಹೋಗುತ್ತೆ. ಸೊ ಈ ರೀತಿಯಲ್ಲಿ ಟಿಕೆಟ್ಗಳ ಮಾರಾಟ ದಿನದಿಂದ ದಿನಕ್ಕೆ ಕೋಟಿಯ ಲೆಕ್ಕದಲ್ಲಿ ಟಿಕೆಟ್ ಬುಕಿಂಗ್ ಆಗ್ತಾ ಇದೆ. ಇನ್ನು ಮೂರ್ನಾಲ್ಕು ದಿನಗಳ ಮಟ್ಟಿಗೆ ಕೋಟಿ ಲೆಕ್ಕದಲ್ಲಿ ಟಿಕೆಟ್ ಬುಕಿಂಗ್ ಆಗ್ತಾ ಇದೆ ಅನ್ನುವಂಥದ್ದು. ಇದು ಮಲ್ಟಿಪ್ಲೆಕ್ಸ್ಗಳಲ್ಲಿ ಏಳು ಸಾವಿರಕ್ಕಿಂತ ಹೆಚ್ಚು ಸ್ಕ್ರೀನ್ಗಳಲ್ಲಿ ಬಿಡುಗಡೆಯಾಗಿದೆ ಸಿನಿಮಾ ಭಾರತದಲ್ಲಿ. ಇನ್ನೂ ಹೆಚ್ಚಿನ ಸ್ಕ್ರೀನ್ಗಳಿಗೆ ಡಿಮಾಂಡ್ ಇದೆ. ಅಂದ್ರೆ ಈಗಿರುವಂತ ಸ್ಕ್ರೀನ್ಗಳಲ್ಲಿ ಬುಕಿಂಗ್ ಫುಲ್ ಆಗ್ತಾ ಇದೆ, ಬೇರೆ ಸ್ಕ್ರೀನ್ಗಳನ್ನು ಕೂಡ ಓಪನ್ ಮಾಡೋದಿಕ್ಕೆ ಟ್ರೈ ಮಾಡ್ಲಾಗ್ತಾ ಇದೆ. ಸೊ ಬೇರೆ ಸಿನಿಮಾಗಳನ್ನ ಸೈಡಿಗಿರಿಸಿ Kantara ಓಪನ್ ಮಾಡೋದಿಕ್ಕೆ ನೋಡ್ತಾ ಇದ್ದಾರೆ. ಸೊ ಇದನ್ನ ನೋಡ್ತಾ ಇದ್ರೆ ಒಂದು ವಾರದ ವೇಳೆಗೆ Kantara ಅಂದಾಜು ಏಳ್ನೂರ ಐವತ್ತು ಕೋಟಿಯಿಂದ ಸಾವಿರ ಕೋಟಿ ಕಲೆಕ್ಷನ್ ಅನ್ನ ಮಾಡಬಹುದು. ಅಲ್ಲಿಗೆ KGF ನ ಹತ್ತಿರ ಹತ್ತಿರ ಮೊದಲ ವಾರದಲ್ಲೇ ಅಕ್ಟೋಬರ್ ಎರಡಾದ್ರೆ ಅಕ್ಟೋಬರ್ ಒಂಬತ್ತರ ವೇಳೆಗೆ ಇದು ಹೆಚ್ಚು ಕಡಿಮೆ ಸಾವಿರ ಕೋಟಿ ಕಲೆಕ್ಷನ್ಗೆ ಬಂದು ನಿಲ್ಲುತ್ತೆ. ಅದಾದ ನಂತರ ಗಳಿಸುವಂತ, ಅಂದ್ರೆ ಜಗತ್ತಿನಾದ್ಯಂತ ರಿಲೀಸ್ ಆಗೋದು, ಸೊ ಬೇರೆ ಬೇರೆ ಅಂದ್ರೆ ತಲುಪದೇ ಇರುವಂತ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ನೆಕ್ಸ್ಟ್ ವೀಕ್ಗಳಲ್ಲಿ ಹೆಚ್ಚಿನ ಶೋಗಳನ್ನ ತಗೊಳ್ತಾ Kantara ಸಾವಿರದ ಐನೂರು ಕೋಟಿ, ಎರಡ್ ಸಾವಿರ ಕೋಟಿ ಹೋದ್ರೂ ಹೋಗಬಹುದು. ಈಗ Kantara ಕ್ಕಿರುವಂತ ಕ್ರೇಜ್ ನೋಡ್ತಾ ಇದ್ರೆ, Kantara ಅನ್ನುವ ಹೆಸರನ್ನೇ ಕೇಳದೇ ಇದ್ದವರು ಕೂಡ ಸಿನಿಮಾ ನೋಡಿ ಮೊದಲ ಏನು Kantara ಸೀಕ್ವೆಲ್ ಅನ್ನೇ ನಾನೂರು ಕೋಟಿಗೆ ತಂದ್ರು. Kantara ಅಂತ ಹೆಸರೇ ಗೊತ್ತಿರ್ಲಿಲ್ಲ, ಇದೇನ್ ಮಾಡ್ಬೋದು ಅಂತ ಅನ್ಕೊಂಡಿದ್ದವರು, ಇದು ಯಾವ ಸ್ಟಾರ್ ನಟನೂ ಅಲ್ಲ, ಯಾವ ಸ್ಟಾರ್ ನಿರ್ದೇಶಕ ಕೂಡ ಅಲ್ಲ, ಸೊ ಏನೊಂದು ಸಿನಿಮಾ ಇದೆ, ಸಿಂಪಲ್ ಏನೋ ಚೆನ್ನಾಗಿದೆಯಂತೆ ಅಂತ ನೋಡಿದವರು ಆ ಸಿನಿಮಾನ ಮತ್ತೆ ಮತ್ತೆ ನೋಡಿ ಮತ್ತೊಬ್ಬರಿಗೆ ಹೇಳಿ ಸಿನಿಮಾ ನಾನೂರು ಕೋಟಿ ಗಳಿಕೆ ಮಾಡ್ತು. ಈಗ ಇದು KGF ನ ದಾಖಲೆಯನ್ನಂತೂ ಮುರಿಯುತ್ತೆ. ಅದಾದ ನಂತರ bahubali ದಾಖಲೆ ಅಂತ ಹೋಗ್ತಾ ಇದೆ. ಸೊ bahubali ದಾಖಲೆಯನ್ನು ಕೂಡ ಸರಿಗಟ್ಟಬಹುದು ಅಂತ ನಿರೀಕ್ಷೆ ಮಾಡ್ಲಾಗ್ತಾ ಇದೆ. ದಂಗಲ್ ದಾಖಲೆ, bahubali ದಾಖಲೆ ಅಂತ ಖಂಡಿತ ಮುನ್ನುಗ್ಗುತ್ತೆ ಕೆ ಈ ಏನು Kantara. ಕನ್ನಡದ ನಂಬರ್ ಒನ್ block buster. ಕನ್ನಡದಲ್ಲಿ ಏನು KGF ದಾಖಲೆಯನ್ನ ಮಾಡಿತ್ತೋ ಆ ದಾಖಲೆಯನ್ನ ಮುರಿದು ಮುನ್ನುಗ್ಗಿ ಕನ್ನಡದ ನಂಬರ್ ಒನ್ block buster ಆಗುತ್ತೆ. ಹಾಗೇನೆ ಭಾರತದಲ್ಲಿ ಒಂದು ಟಾಪ್ ಫೈವ್ block buster ಸಿನಿಮಾಗಳ ಸಾಲಿನಲ್ಲಿ Kantara ಕೂಡ ಸೇರುತ್ತೆ ಅಂತ ಸದ್ಯ ಏನು ಈ ಸಿನಿಮಾ ಲೋಕ ಮಾತಾಡ್ಕೊಳ್ತಾ ಇದೆ. ನಿಮಗೇನ್ ಅನ್ಸುತ್ತೆ? ನಿಮಗೆ Kantara ಯಾವ ಕಾರಣಕ್ಕೆ ಇಷ್ಟ ಆಗ್ತಾ ಇದೆ? ನೀವು ಸಿನಿಮಾ ನೋಡಿದ್ರಾ? ನೋಡ್ಬೇಕಾ? ಕನ್ನಡದಲ್ಲಿ ಈ ತರದ್ದೊಂದು ಮ್ಯಾಜಿಕಲ್ ಏನು ಆ ದೃಶ್ಯ ವೈಭವವನ್ನ rishabh shetty ಕಟ್ಕೊಟ್ಟಿದ್ದಾರೆ. ಕನ್ನಡಿಗರೆಲ್ಲರೂ ಕೂಡ ಸಂಭ್ರಮದಿಂದ ಎದೆ ತಟ್ಕೊಂಡು ಹೇಳುವಂತ ಸಿನಿಮಾ KGF ನಂತರ ಮತ್ತೊಂದು ಅದ್ಭುತವಾದ ಸಿನಿಮಾ ಬಂದಿದೆ. ಹಾಗಾಗಿ ದೃಶ್ಯ ವೈಭವದ ಮನಮೋಹಕವಾದಂತ ಆ ಒಂದು ಚಿತ್ತಾರವನ್ನ ಕಟ್ಕೊಟ್ಟಿದ್ದಾರೆ, Kantara ದ ಚಿತ್ತಾರವನ್ನು ಕಟ್ಕೊಟ್ಟಿದ್ದಾರೆ. ನಾವು ಕೂಡ rishabh shetty ಅಂಡ್ ಟೀಮ್ಗೆ ಅಭಿನಂದಿಸ್ತಾ ಈ ಸಿನಿಮಾವನ್ನ ಥಿಯೇಟರ್ನಲ್ಲೇ ನೋಡಿ, ಥಿಯೇಟರ್ನಲ್ಲಿ ನೋಡಿದ್ರೇನೆ ಇದರ ಮ್ಯಾಜಿಕ್ ಅಸಲಿ ಅಸಲಿ ಮಜಾ ಗೊತ್ತಾಗೋದು. ಓ ಟಿ ಟಿಗೆ ಬರ್ಲಿ, ಮನೆಯಲ್ಲಿ ನೋಡೋಣ, ಸೊ ಮೊಬೈಲಲ್ಲಿ ನೋಡೋಣ ಅಂತ ಅನ್ಕೊಂಡ್ರೆ ಇದು ಆ ರೀತಿಯ ಸಿನಿಮಾ ಅಲ್ಲ. ಇನ್ನೂರು ಮುನ್ನೂರು ಜಾಸ್ತಿ ಖರ್ಚಾಗ್ಬೋದು. ಇನ್ನೂರು ಮುನ್ನೂರು ನೋಡೋದಕ್ಕೆ ಕಷ್ಟ ಆಗೋರಿಗೆ ಮೊಬೈಲ್ನಲ್ಲೇ ನೋಡ್ಬೇಕಾಗತ್ತೆ, ಸೊ ಬೇರೆ ದಾರಿ ಇಲ್ಲ. ಆದ್ರೆ ಒಂದು ಇನ್ನೂರು ಮುನ್ನೂರು ಖರ್ಚು ಮಾಡೋಣ, ವರ್ಷದಲ್ಲಿ ಒಂದು ಸಿನಿಮಾ ಈ ತರದೊಂದು ಸಿನಿಮಾ ಬರುತ್ತೆ, ಇದನ್ನ ಥಿಯೇಟರ್ ಅಲ್ಲಿ ನೋಡಿದ್ರೇನೆ ಮಜಾ, ಮಲ್ಟಿಪ್ಲೆಕ್ಸ್ ಅಲ್ಲಿ ನೋಡಿದ್ರೇನೆ ಮಜಾ ಅಂತ ಅನ್ಸಿದ್ರೆ ಖಂಡಿತ ನೀವು ಮಲ್ಟಿಪ್ಲೆಕ್ಸ್ ಅಲ್ಲಿ ಹೋಗಿ ಸಿನಿಮಾ ನೋಡಿ. ಕನ್ನಡದ ಸಿನಿಮಾ, ಕನ್ನಡದ ಸಿನಿಮಾಗೆ ನೀವು ಕೂಡ ಮತ್ತಷ್ಟು ಏನು ಪ್ರೋತ್ಸಾಹದ ಜೊತೆಗೆ ಮತ್ತಷ್ಟು ಈ ರೀತಿ ಸಿನಿಮಾ ಬರೋದಿಕ್ಕೆ ಬೆಂಬಲ ಕೊಟ್ಟಾಗುತ್ತೆ ಅಂತ ಅನ್ಸುತ್ತೆ. ಮತ್ತೊಂದ್ಸಾರಿ Kantara ಅದ್ಭುತ ಸಿನಿಮಾ ಆಗಿ ಮೂಡಿ ಬಂದಿದೆ. ಎಷ್ಟು ಸಾವಿರ ಕೋಟಿ ಕಲೆಕ್ಷನ್ ಮಾಡುತ್ತೋ ಗೊತ್ತಿಲ್ಲ, ಅಂದ್ರೆ ಒಂದೂವರೆ ಸಾವಿರ ಕೋಟಿ ಅಂತೂ ಕಲೆಕ್ಷನ್ ಮಾಡುತ್ತೆ ಅಂತ ನಿರೀಕ್ಷೆ ಮಾಡ್ಲಾಗ್ತಾ ಇದೆ. ಇದು ನಮ್ಗನ್ಸಿದ್ದು, ನಿಮಗೇನ್ ಅನ್ಸುತ್ತೆ? ಎಷ್ಟು ಕಲೆಕ್ಷನ್ ಮಾಡಬಹುದು Kantara? ನೀವು ಕೂಡ ಕಮೆಂಟ್ ಮಾಡಿ ಹೇಳಿ. ಈ ರೀತಿಯ ಮತ್ತಷ್ಟು ಸುದ್ದಿಗಳ ಜೊತೆ ಬರ್ತಾ ಇರ್ತೀವಿ ನಿಮ್ ಮುಂದೆ filmibeat kannada ಹಾಗೆ ಒನ್ ಇಂಡಿಯಾ ಕನ್ನಡದಲ್ಲಿ. ನಮಸ್ಕಾರ.